ರವೀಂದ್ರನಗರ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ನೋಟ್ ಪುಸ್ತಕ ವಿತರಿಸಿದ ಸಂಜೀವಿನಿ ಸೇವಾ ಟ್ರಸ್ಟ್. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮಲ್ಲಸಂದ್ರ ವಾರ್ಡಿನ ರವೀಂದ್ರನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸಂಜೀವಿನಿ ಸೇವಾ ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಸಂಜೀವಿನಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರಾಮಕೃಷ್ಣರವರು ಮತ್ತು ಪ್ರಧಾನ ಕಾರ್ಯದರ್ಶಿ ಕಿರಣ್ ಹಾಗೂ ಪದಾಧಿಕಾರಿಗಳಾದ ಚಿತ್ರಾ, ಮುನಿನಾರಾಯಣ್, ಶ್ರೀನಿವಾಸ್ ಹಾಗೂ ಶಾಲೆಯ ಶಿಕ್ಷಕರಾದ ಲತಾರವರು ಹಾಗೂ ಇನ್ನಿತರ ಶಿಕ್ಷಕರ ಸಮ್ಮುಖದಲ್ಲಿ ನಲವತ್ತೈದು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್, ನೋಟ್ ಪುಸ್ತಕ ಮತ್ತು ಶಾಲಾ ಸಲಕರಣೆಗಳನ್ನು ನೀಡಿದರು. ಹಾಗೆಯೇ ಸಿಹಿ ಹಂಚುವ ಮೂಲಕ ಮತ್ತು ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಮೂಲಕ ಸಂಜೀವಿನಿ ಸೇವಾ ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಸಮಾಜಮುಖಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಜೀವಿನಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಾದ ಚಿತ್ರಾ, ಮುನಿನಾರಾಯಣ್, ಶ್ರೀನಿವಾಸ್ ಹಾಗೂ ಶಾಲೆಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಂಜೀವಿನಿ ಸೇವಾ ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ರವೀಂದ್ರನಗರ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗು ಹಾಗೂ ಪೆನ್ನು, ಪೆನ್ಸಿಲು ಎಲ್ಲನೂ ಕೊಟ್ಟಿದ್ದೀವಿ. ಈ ವರ್ಷ ಮೂರನೇ ವರ್ಷ ಆಗಿದ್ದರಿಂದ ಇವತ್ತು ಸಂಜೀವಿನಿ ಸೇವಾ ಟ್ರಸ್ಟ್ ಓಪನ್ ಆಗಿ ಮೂರು ವರ್ಷ ಆಗಿದೆ, ಮುಕ್ತಾಯಗೊಂಡಿದೆ. ಮತ್ತು ನಿಮ್ಮ ಸಹಕಾರಗಳು, ಎಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತು ಬಡ ಮಕ್ಕಳಿಗೆ, ಸರ್ಕಾರಿ ಮಕ್ಕಳಿಗೆ ಇನ್ನೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಜೊತೆಗೆ ನೀವು ದಾನಿಗಳು ಯಾರಾದರೂ ಕೊಡೋ ಇಚ್ಛೆ ಇದ್ದರೆ ಟ್ರಸ್ಟ್ನ ಪರವಾಗಿ ನೀವು ಸಲ್ಲಿಸ್ಬೋದು, ಸೇವೆ ಸಲ್ಲಿಸ್ಬೋದು. ಸರ್, ಮುಂದಿನ ಮುಂದಿನ ನಡೆ ಸರ್ಕಾರಿ ಶಾಲೆಯ ಕಡೆ ನಿಮ್ಮಂಥವ್ರ ಸಹಕಾರ ಬೇಕು. ಈ ಟ್ರಸ್ಟನ್ನು, ಸಂಜೀವಿನಿ ಸೇವಾ ಟ್ರಸ್ಟನ್ನು ಎಲ್ಲರೂ ಅಭಿನಂದಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಈ ದಿನ ಸಂಜೀವಿನಿ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಶಾಲಾ ಮಕ್ಕಳಿಗೆ, ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗು, ನೋಟ್ಬುಕ್ಕು, ಪೆನ್ಸಿಲ್, ಪೆನ್ಗಳನ್ನ ವಿತರಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ, ನಮ್ಮ ಸಹೋದ್ಯೋಗಿಯ ಪರವಾಗಿ ಹಾಗೂ ನಮ್ಮ ಇಲಾಖಾ ಪರವಾಗಿ ನಾವು ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ಈ ದಿನ ನಮ್ಮ ಸರ್ಕಾರಿ ಶಾಲೆ ಸುದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ದಿನ ಸರ್ಕಾರಿ ಶಾಲೆಗೆ ಮೂಗುಬುರಿಯೋರೇ ಜಾಸ್ತಿ. ಅಂತಹ ಶಾಲೆಯನ್ನು ಉದ್ಧಾರ ಮಾಡಬೇಕು ಅಂತೇಳಿ ನಮ್ಮ ಸಂಜೀವಿನಿ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಬಡ ಮಕ್ಕಳಿಗೆ ಉಚಿತವಾಗಿ ಬ್ಯಾಗು, ಪುಸ್ತಕ, ನೋಟ್ ಪುಸ್ತಕ, ಪೆನ್ಸಿಲ್ಲು, ಪೆನ್ನು, ಜಾಮಿಟ್ರಿ ಬಾಕ್ಸು ಮತ್ತು ಮಕ್ಕಳ ಬಾಯಿ ಸಿಹಿ ಆಗುವಂತೆ ಸ್ವೀಟನ್ನು ಕೊಟ್ಟು ಮಕ್ಕಳನ್ನ ರಂಜಿಸಿದ್ದಾರೆ. ನಾವು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಅವರ ಒಂದು ಆಸೆಯಂತೆ ಮಕ್ಕಳು ಸಹ ಮುಂದೆ ಅವರು ವಿದ್ಯಾಭ್ಯಾಸ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಕಲಿಕೆ ಆಗಲಿ ಅಂತ ಆಶಿಸುತ್ತಾ, ಮತ್ತು ಈ ಒಂದು ಸೇವಾ ಟ್ರಸ್ಟು ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಪ್ರತಿ ವರ್ಷ ನಮ್ಮ ಶಾಲೆಗೆ ಇನ್ನೂ ಹೆಚ್ಚು ಹೆಚ್ಚಿನ ಕೊಡುಗೆಯನ್ನು ನೀಡಲಿ, ಅವರ ಸಂಸ್ಥೆ ಇನ್ನೂ ಉನ್ನತ ಉನ್ನತ ಎತ್ತರಕ್ಕೆ ಬೆಳೀಲಿ ಅಂತ ಕೇಳ್ಕೊತ ಅವ್ರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಮ್ಮ ಶಾಲಾ ಪರವಾಗಿ, ಮಕ್ಕಳ ಪರವಾಗಿ, ಇಲಾಖಾ ಪರವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. Thank you.